ಎಲ್ಲರಿಗೂ ಯಾರದೋ ನೆನಪಿನ ವಾಹಿನಿಗೆ ಸ್ವಾಗತ. ನಿಮಗೆಲ್ಲರಿಗೂ ತಾಳ್ಮೆ ಏಕೆ ಬೇಕು ಎನ್ನುವುದನ್ನ ಸೋಮನ ಕಥೆಯ ಮೂಲಕ ನಿಮಗೆ ತಿಳಿಸಿದ್ದೇನೆ. ಇಲ್ಲಿ ನಿಮಗೊಂದು ವಿಷಯವನ್ನ ಹೇಳಲೇಬೇಕು. ಅದು ಸೋಮನಿಗೆ ಸಂಬಂಧಪಟ್ಟ ವಿಷಯ. ನಾನು ಸೋಮನಿಗೆ ಕರೆ ಮಾಡಿದಾಗ ನಿನ್ನ ಕಥೆಯನ್ನ ಲಕ್ಷಕ್ಕೂ ಅಧಿಕ ಜನ ನೋಡಿದರು ಎಂದೆ. ಅದಕ್ಕೆ ಹಾಗಿದ್ದರೆ ನನಗೆ ಆರ್ಡರ್ ಕಾಪಿ ಕೊಡಬಹುದಾ ಎಂದ. ಅಯ್ಯೋ, ಯಾರಿಗನ್ಸಲ್ಲ ರೀ ಇವನ ಪರಿಸ್ಥಿತಿ. ದಯವಿಟ್ಟು ನಿಮ್ಮ ಪರಿಶ್ರಮದೊಂದಿಗೆ ಜೀವನ ಸಾಗಿಸಿ. ನಿಮ್ಮನ್ನ ನೋಡಿ ಕೇಕೆ ಹಾಕುವವರು, ನಿಮ್ಮನ್ನ ನೋಡಿ ಕಾಲೆಳೆಯುವವರು, ನಿಮ್ಮನ್ನ ನೋಡಿ ಟೀಕೆ ಮಾಡುವವರಿಗೆ ಒಂದೇ ಉತ್ತರ, ಅದು ನಿಮ್ಮ ಗೆಲುವು. ಈ ರೀತಿ ಹೇಳುತ್ತಾ dharwad, ವಿಜಯಪುರ ಹಾಗೂ ಬೆಂಗಳೂರಿನಲ್ಲಿ ವಿದ್ಯಾರ್ಥಿಗಳ ಜೀವನ ನೋಟಿಫಿಕೇಶನ್ ಇಲ್ಲದೆ ಹೇಗಿದೆ ಎನ್ನುವುದನ್ನ ಈ ಒಂದು ಕಥೆಯ ಮೂಲಕ ನಿಮಗೆ ವಿವರಿಸುತ್ತೇನೆ. ಹಾಗಿದ್ದರೆ ತಡ ಏಕೆ? ಈ ಕಥೆಯನ್ನ ಸಂಪೂರ್ಣವಾಗಿ ಕೇಳಿ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿ ಅಂತ ಕೇಳುತ್ತಾ ಕಥೆಯನ್ನ ಆರಂಭ ಮಾಡೋಣ. dharwad, ವಿಜಯಪುರ ಹಾಗೂ ಬೆಂಗಳೂರಿಗೆ ಸಾವಿರಾರು ವಿದ್ಯಾರ್ಥಿಗಳು ಸಾವಿರ ಕನಸುಗಳನ್ನ ಕಟ್ಟಿಕೊಂಡು ಈ ಪ್ರದೇಶಕ್ಕೆ ಬರುತ್ತಾರೆ. ಅದರಲ್ಲಿ ಶ್ರೀಮಂತ ಬಡವ ಎನ್ನುವ ಯಾವ ಭಾವನೆ ಇಲ್ಲದೆ dharwad, ವಿಜಯಪುರ ಹಾಗೂ ಬೆಂಗಳೂರಿನಲ್ಲಿ ಕುಟುಂಬದ ಆಸೆಯನ್ನ ತೀರಿಸಲು, ತಮ್ಮ ಜೀವನವನ್ನ ಸುಖಮಯ ಮಾಡಿಕೊಳ್ಳಲು, ಸರ್ಕಾರಿ ಹುದ್ದೆಯನ್ನು ಹೊಂದಲು ಬೇರೆ ಬೇರೆ ಕೋಚಿಂಗ್ ಸೆಂಟರ್ಗಳಲ್ಲಿ ಸೇರಿಕೊಳ್ಳುತ್ತಾರೆ. ನಿಮಗೆ ನೆನಪಿದೆ ಅನ್ಕೊಂಡಿದ್ದೀನಿ, ಕೊರೋನಾ ಮಹಾಮಾರಿ ಬರುವುದಕ್ಕಿಂತ ಮುಂಚೆ ಪೊಲೀಸ್ ಇಲಾಖೆಯಲ್ಲಿ ಆರು ತಿಂಗಳಿಗೊಮ್ಮೆ, ಎರಡು ವರ್ಷಕ್ಕೊಮ್ಮೆ ಆದರೂ F D A, S D A ನೋಟಿಫಿಕೇಶನ್ಗಳು ಸ್ಪರ್ಧಾರ್ಥಿಗಳ ಮುಂದೆ ಪಾಸ್ ಆಗಿ ಹೋಗುತ್ತಿದ್ದವು. ಆದರೆ ಈಗಿನ ಸರ್ಕಾರಗಳು ಕೊರೋನಾದ ನಂತರ ನಮ್ಮನ್ನ ಆಟದ ಬೊಂಬೆ ತರ ನೋಡುತ್ತಿದೆ ಅಲ್ವಾ? ಈ ಮಾತು ನಮ್ಮ ಮನಸ್ಸಿಗೆ ಬಹಳ ಸಲ ಅನಿಸಿದ್ದೂ ಉಂಟು. ನಮ್ಮ ವಿದ್ಯಾರ್ಥಿಗಳ ಜೀವನ ಹೇಗಿದೆ ಎನ್ನುವ ಪ್ರಶ್ನೆ ಮೂಡುತ್ತೆ ಅಲ್ವಾ? ನಿಮ್ಮ ಕತೆಗೆ ನಿಮಗೆ ಸ್ವಾಗತ ಎನ್ನುತ್ತಾ ಈ ವಿಡಿಯೋ ಕ್ಲಿಪ್ಗಳನ್ನ ನೋಡಿ. ಅಯ್ಯೋ, ನನಗೆ ಸಾವಿರ ಕನಸುಗಳಿವೆ. ಇಪ್ಪತ್ತನೇ ವರ್ಷಕ್ಕೆ ಬಂದ ನನಗೆ ಇಪ್ಪತ್ತೈದು ವರ್ಷ ತುಂಬಿದೆ. ಇಪ್ಪತ್ತೈದನೇ ವರ್ಷಕ್ಕೆ ಬಂದ ನನಗೆ ಮೂವತ್ತು ವರ್ಷ ತುಂಬಿದೆ. ಇಲ್ಲಿ ನನಗೆ ಏಜ್ ಲಿಮಿಟ್ ಕ್ರಾಸ್ ಆಗಿದೆ. ಯಾವ ನೋಟಿಫಿಕೇಶನ್ಗಳಿಗೂ ನಾನು ಲಭ್ಯವಿಲ್ಲ. ನನ್ನ ಮಗ ಸರ್ಕಾರಿ ಹುದ್ದೆಯನ್ನ ತೆಗೆದುಕೊಂಡು ಊರಿಗೆ ಬರ್ತಾನೆ, ನಮ್ಮ ಕಷ್ಟಗಳನ್ನ ತೀರಿಸ್ತಾನೆ ಎಂದು ಎಷ್ಟೋ ಕುಟುಂಬಗಳು ಕಾಯ್ತಾ ಇವೆ. ನೀವು ಮಾತ್ರ ಭ್ರಷ್ಟಾಚಾರ, ಒಳ ಮೀಸಲಾತಿ ಅಂತ ವಿಚಾರಗಳಿಂದ ನಮ್ಮ ವಯಸ್ಸಿನ ಜೊತೆ ಕಾಲಹರಣ ಮಾಡುವುದನ್ನ ನೋಡಿದರೆ ನಿಮಗೆ ನಮ್ಮ ಅವಶ್ಯಕತೆ ಮತದಾನಕ್ಕೆ ಮಾತ್ರನಾ?
ಕೆ ಎ ಎಸ್ ಪರೀಕ್ಷೆಯಲ್ಲಿ ಕನ್ನಡದ ಅತಿಯಾದ ದೋಷಗಳಿಂದ ಕನ್ನಡದ ವಿಚಾರಕ್ಕೆ ಹೋರಾಟ ಮಾಡಬೇಕಾ ಎನ್ನುವ ಪರಿಸ್ಥಿತಿ ನಮ್ಮದಾಗಿದೆ. ದೇಹದ ಮೇಲಾಗುವಂಥ ಅತ್ಯಾಚಾರಗಳ ಬಗ್ಗೆ ನ್ಯಾಯಕ್ಕಾಗಿ ಎಲ್ಲಾ ಮಾಧ್ಯಮದವರು ಹೋರಾಟ ಮಾಡ್ತೀರಿ, ಅದನ್ನ ನಾವು ಯಾರು ತಪ್ಪು ಎಂದು ಭಾವಿಸಿಲ್ಲ. ಆದರೆ ಸ್ಪರ್ಧಾರ್ಥಿಗಳ ಮನಸ್ಸಿನ ಮೇಲೆ ಆಗುವಂಥ ಅತ್ಯಾಚಾರಗಳ ಬಗ್ಗೆ ಏಕೆ ಹೋರಾಟ ಮಾಡುವುದಿಲ್ಲ? ಈ ವಿಚಾರಗಳು ಸುದ್ದಿವಾಹಿನಿಯಲ್ಲಿ ಮೊದಲೇ ಬರುವುದಿಲ್ಲ. ಯಾಕೆಂದರೆ ನಾವು ಉದಾಸೀನಕ್ಕೊಳಗಾದವರು. ಈ ವಿಚಾರ ನಿಮಗೆ ದುಃಖ ಅನಿಸುತ್ತೆ ಅಲ್ವಾ? ಯಾಕೆಂದರೆ ನಮ್ಮ ಜೀವನದ ಪರಿಸ್ಥಿತಿಯೂ ಹೀಗೆ ಇದೆ. ಹಲವಾರು ವಿದ್ಯಾರ್ಥಿಗಳಿಗೆ ಅನೇಕರು ಕೇಂದ್ರ ಸರ್ಕಾರ ವರ್ಷಕ್ಕೆ ಲಕ್ಷಗಟ್ಟಲೆ ಹುದ್ದೆಗಳನ್ನ ಕರೀತಾರೆ, ಅದಕ್ಕೆ ಅಪ್ಲೈ ಮಾಡಿ, ರಾಜ್ಯ ಸರ್ಕಾರದ ನೋಟಿಫಿಕೇಶನ್ಗಳಿಗೆ ನೀವು ಯಾಕೆ ಕಾಯ್ತೀರಿ, ನೀವು ಕಾಯ್ತಾ ಕಾಯ್ತಾ ನಿಮ್ಮ ವಯಸ್ಸುಗಳನ್ನ ಯಾಕೆ ಹಾಳು ಮಾಡ್ಕೊಳ್ತೀರಿ ಎನ್ನುವವರೇ ಜಾಸ್ತಿ. ಅದಕ್ಕೆ ನನ್ನ ಉತ್ತರ ಒಂದೇ, ಸರ್, ನಾವು ಗ್ರಾಮೀಣ ಪ್ರತಿಭೆಗಳು, ನಮಗೆ ಆಂಗ್ಲ ಭಾಷೆ ಹಾಗೂ ಗಣಿತ ಅಂದರೆ ನೀವು ಕರೆಯುವ ಮೆಂಟಲ್ ಅಬಿಲಿಟಿಗಳು ನಮಗೆ ಬರುವುದಿಲ್ಲ. ಇದು ಅನೇಕ ವಿದ್ಯಾರ್ಥಿಗಳ ಪರಿಸ್ಥಿತಿ. ಹಾಗಾಗಿ ಕನ್ನಡದಲ್ಲಿ ಹುಟ್ಟಿದ ನಮಗೆ ಕನ್ನಡದಲ್ಲೇ ಪರೀಕ್ಷೆ ಬರೆಯುತ್ತೇವೆ. ಆದುದರಿಂದ ನೋಟಿಫಿಕೇಶನ್ಗಳನ್ನ ಬೇಗ ಮಾಡಿ. ಈ ಒಂದು ಪರಿಸ್ಥಿತಿಯಿಂದ ಸರ್ಕಾರಿ ಹುದ್ದೆಯನ್ನು ಹೊಂದಲೇಬೇಕು ಎಂದು ಅನೇಕರು dharwad, ವಿಜಯಪುರ, ಬೆಂಗಳೂರಿಗೆ ಬಂದು ನಿತ್ಯವೂ ಅವರ ಜೀವನವನ್ನ ನಡೆಸುತ್ತಾರೆ. ಆದರೆ ಅವರ ಜೀವನ ಹೇಗಿದೆ ಗೊತ್ತಾ? ಕೆಲವರು ಬಾರ್ಗಳಲ್ಲಿ ಕೆಲಸ ಮಾಡುತ್ತಾ, ಚಹಾದ ಅಂಗಡಿಗಳಲ್ಲಿ ಕೆಲಸ ಮಾಡುತ್ತಾ, ಗಿಗ ಕಾರ್ಮಿಕರಾಗಿ ಕೆಲಸ ಮಾಡುತ್ತಾ ಹಾಗೂ ಮುಂತಾದ ಸಣ್ಣ ಪುಟ್ಟಗಳನ್ನ ಕೆಲಸ ಮಾಡಿಕೊಂಡು ದೊಡ್ಡ ದೊಡ್ಡ ಕನಸಿನೊಂದಿಗೆ ಬದುಕುತ್ತಿದ್ದಾರೆ. ನಮ್ಮ ಬದುಕಿಗೆ ಎಳ್ಳು ನೀರು ಬಿಡಬೇಡಿ, ಒಳ ಮೀಸಲಾತಿಯನ್ನು ತಡ ಮಾಡಬೇಡಿ. ನಮ್ಮ ಪರಿಶಿಷ್ಟ ಜಾತಿಯ ಎಲ್ಲಾ ನಾಗರಿಕರಿಗೆ ಸರಿಯಾದ ನ್ಯಾಯವನ್ನು ಕೊಟ್ಟು ವರದಿಯನ್ನ ಬೇಗ ಸಲ್ಲಿಸಿ ನೋಟಿಫಿಕೇಶನ್ಗಳನ್ನ ಆರಂಭ ಮಾಡಿ. ಯಾಕೆ ಗೊತ್ತಾ? ಅನೇಕ ಸ್ಪರ್ಧಾರ್ಥಿಗಳ ಜೀವನ ನರಕದಂತಿದೆ. ನಮಗೂ ವಯಸ್ಸು ಅನ್ನೋದಿದೆ ರೀ. ಯಾರಿಗೂ ತೊಂದರೆ ಕೊಡದೆ ಬದುಕುತ್ತಿರುವ ನಮಗೆ ಬದುಕಲು ಬಿಡಿ. ಮತ್ತೆ ಹೇಳುವೆ, ನಮಗೆ ಸಾವಿರ ಕನಸುಗಳಿವೆ. ನೋಡಿದಿರಲ್ಲ, dharwad, ವಿಜಯಪುರ ಹಾಗೂ ಬೆಂಗಳೂರಿನಲ್ಲಿ ಈ ರೀತಿ ಸಾವಿರ ವಿದ್ಯಾರ್ಥಿಗಳು ಬದುಕುತ್ತಿದ್ದಾರೆ. ಯಾರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹೊಸದಾಗಿ ಕಾಲಿಟ್ಟಿದ್ದೀರಿ ಅವರಿಗೆ ಒಂದು ಕಿವಿ ಮಾತು.
ದಯವಿಟ್ಟು ನಿಮ್ಮ ಅಕ್ಕಪಕ್ಕದಲ್ಲಿರುವ ಎಷ್ಟೋ ಜನ ಅನೇಕ ಪರೀಕ್ಷೆಗಳನ್ನು ಬರೆದು ಐದರಿಂದ ಹತ್ತು ವರ್ಷಗಳ ಕಾಲ dharwad, ಬೆಂಗಳೂರು, ವಿಜಯಪುರದಲ್ಲಿ ವಾಸಿಸುತ್ತಿದ್ದಾರೆ. ಅವರಿಗೆ ಅಪಾರ ಅನುಭವವಿದೆ. ದಯವಿಟ್ಟು ಗೆದ್ದವರೊಂದಿಗೆ ಹೋಗುವ ಬದಲು ನಿಮ್ಮ ಪಕ್ಕದಲ್ಲಿರುವ ಸೋತವರ ಜೊತೆಗೆ ಇರಿ. ಏಕೆಂದರೆ ಅವರಿಗಾಗಿರುವ ಅನುಭವಗಳು ಮತ್ತಾರಿಗೂ ಆಗಿರಲು ಸಾಧ್ಯವಿಲ್ಲ. ಹಾಗಾಗಿ ನಿಮ್ಮ motivation ಏನಾದರೂ ಇದ್ದರೆ ಅವರು ನಿಮ್ಮ ಸ್ನೇಹಿತರೇ. ಎಲ್ಲರಿಗೂ ಆ ದೇವರು ಒಳ್ಳೆಯದು ಮಾಡಲಿ ಎಂದು ಕೇಳುತ್ತಾ, ನೀವು ಕಾಯ್ತಾ ಇರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರದು ನೆನಪಿನೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಾನು ಲೈವ್ ಬರಲು ಪ್ರಯತ್ನಿಸುತ್ತೇನೆ. ಅಲ್ಲಿಯವರೆಗೂ ಅಂಟಿಲ್ then bye.
ಆ. ಆ. ಆ.